Shriram Jaya Rama, Shriram Raghurama, Shriram Jaya Rama, Shriram Raghurama.
ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋದು ಸುಮಾರು ಜನಗಳ ಬಲಿದಾನ ಮತ್ತು ತ್ಯಾಗ, ಅವರ ಪರಿಶ್ರಮದಿಂದ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಯಾಕೆ ಅಂತಂದರೆ ಸಹಸ್ರಾರು ಜನ ಪ್ರಾಣತ್ಯಾಗ ಮಾಡಿದ್ದಾರೆ. ಸುಮ್ಮನೆ ಏನು ರಾಮ ಮಂದಿರ ಸುಮ್ ಸುಮ್ಮನೆ ಆಗಿಲ್ಲ ರಾಮ ಮಂದಿರ. ಸಹಸ್ರಾರು ಜನ ಕರಸೇವಕರು ಅವತ್ತೊಂದು ದಿನ ಅವರು ಜೀವನ ಒತ್ತೆ ಇಟ್ಟು ಇವತ್ತು ಆ ಒಂದು ಇದನ್ನು ಮಾಡಿ ಇವತ್ತು ರಾಮ ಮಂದಿರ ನಿರ್ಮಾಣ ಮಾಡ್ತಂದರೆ, ಮೊದಲನೇದಾಗಿ ನಾನು ಆ ಕರಸೇವಕರಿಗೆ ನಮ್ಮ ಅರ್ಪಣೆ ಮಾಡ್ತೀನಿ. ಯಾಕೆ ಅಂತಂದರೆ ಅದನ್ನು ಯಾವ ರೀತಿ ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಇವತ್ತು ಅವ್ರ ಆತ್ಮ ಎಷ್ಟು ತೃಪ್ತಿ ಪಡುತ್ತೋ, ಅವ್ರ ಆತ್ಮ ಎಷ್ಟು ಸಂತೋಷ ಪಡುತ್ತೋ ಅಂತ ಅದು ಭಗವಂತನ ಮಾತ್ರ ಗೊತ್ತು. ಯಾಕೆ ಅಂತಂದರೆ ನಾವೇನೇ ಮಾಡ್ಬೋದು ಇವತ್ತು, ನಾವೇನೇ ಅಕ್ಷತೆ ಹಂಚ್ಬೋದು, ಮತ್ತೊಂದು ಮಾಡ್ಬೋದು, ಏನೇ ಮಾಡ್ಬೋದು, ಅದು ನಮ್ಮ ತೃಪ್ತಿಗೆ ನಾವು ಮಾಡ್ಬೋದು. ಆದರೆ ಅವರು ಆ ದಿನ ಮಾಡಿದ್ರಲ್ಲ, ಆ ದಿನ ತ್ಯಾಗ ಮಾಡಿದ್ರಲ್ಲ, ಅವರ ತ್ಯಾಗ ಬಲಿದಾನಗಳನ್ನ ಅದನ್ನು ಸುವರ್ಣ ಅಕ್ಷರದಲ್ಲಿ ಬರೆದಿರ್ಬೇಕು. ಅದನ್ನೆಲ್ಲ ಅವ್ರು ಮಾಡಿದಂಥ ದಿನದ ಸೇವೆನ ಮತ್ತು ಕರಸೇವಕರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು, ನನಗೆ ಬಾಯಿ ತೊಲ್ಲುತ್ತೆ, ಏನು ಹೇಳಬೇಕು ಅಂತಲೂ ಅರ್ಥ ಆಗಲ್ಲ ಆ ಪುಣ್ಯಾತ್ಮರ ಬಗ್ಗೆ ನನಗೆ.
ನಿಜ ನಿಜ
ಹಾಗಾಗಿ ಈ ಒಂದು ಭವ್ಯ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋದಕ್ಕೆ ಇಡೀ ದೇಶ ಸಂತೋಷ ಪಡ್ತಾ ಇದೆ ಸರ್.
ಸರ್, ಇದು ಇಪ್ಪತ್ತೆರಡನೇ ತಾರೀಕು ತಾವು ಏನೆಲ್ಲ ಒಂದು ಕಾರ್ಯಕ್ರಮವನ್ನು ಈ ಒಂದು ಹನುಮಂತ ನಗರದಲ್ಲಿ, ಶ್ರೀನಗರದಲ್ಲಿ, ಬಸವನಗುಡಿಯಲ್ಲಿ ತಾವು ಒಂದು ನಿರೂಪಿಸ್ಕೊಂಡಿದ್ದೀರಿ ಸರ್?
ಹಾಂ ಹ್ಞೂ ಸರ್, ಇಪ್ಪತ್ತೆರಡನೇ ತಾರೀಕು ನಾವು ಬಹಳ ವಿಜೃಂಭಣೆಯಿಂದ ನಾವು ಶ್ರೀನಗರ ಪೈಪ್ಲೈನು ಸರ್ವಸಿದ್ಧಿ ವಿನಾಯಕ ದೇವಸ್ಥಾನದ ಮುಂಭಾಗದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ಅದ್ಭುತವಾಗಿ ವಿಜೃಂಭಣೆಯಿಂದ ನಾವು ರಾಮ ರಾಮೋತ್ಸವವನ್ನು ನಾವು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ನಾನಲ್ಲ, ಎಲ್ಲ ನಮ್ಮ ಸಂಗಡಿಗರು ಸೇರಿ, ನಾವೆಲ್ಲರೂ ಸೇರಿ ಒಂದು ರಾಮೋತ್ಸವವನ್ನು ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ತೇಜಸ್ವಿ ಸೂರ್ಯವರು ಬರ್ತಾ ಇದ್ದಾರೆ, ನಮ್ಮ ಜನಪ್ರಿಯ ಶಾಸಕರಾದ ರವಿ ಸುಬ್ರಹ್ಮಣ್ಯ ಸರ್ ಬರ್ತಿದ್ದಾರೆ, ಜೊತೆಗೆ ಎಲ್ಲ ನಮ್ಮ ಸ್ಥಳೀಯ ಮುಖಂಡರುಗಳು, ಎಲ್ಲ ನಮ್ಮ ಅಕ್ಕಪಕ್ಕದ ಎಲ್ಲ ನಿವಾಸಿಗಳು ಸೇರಿ ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅವತ್ತು ಭಜನಾ ಕಾರ್ಯಕ್ರಮ ಇದೆ, ಪ್ರಸಾದ ವಿನಿಯೋಗ ಇದೆ, ಈ ಥರ ನಾನಾ ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್ ನಾವು.
ಸರ್, ಈ ಭಾಗದಲ್ಲಿ ಸುಮಾರು ಎಷ್ಟು ಜನ ಸೇರ್ಬೋದು, ಅವ್ರಿಗೆಲ್ಲ ವ್ಯವಸ್ಥೆಗಳು ಯಾವ ಥರ ಮಾಡಿದ್ದೀರಾ ಸರ್?
ಸರ್, ಇಲ್ಲಿ ಬಹುಶಃ ನಮ್ಮ ಪ್ರಕಾರ ಒಂದು ಒಂದರಿಂದ ಒಂದೂವರೆ ಸಾವಿರ ಜನ ಸೇರ್ಬೋದು.
ಹ್ಞೂ
ಅವ್ರಿಗೆಲ್ಲ ವ್ಯವಸ್ಥೆ ಕೂತ್ಕೊಳ್ಳೋದಕ್ಕೆ ಏನು ಪ್ರಸಾದ ವ್ಯವಸ್ಥೆಗಳು, ಮತ್ತು ಕೆಲವು ಕಾರ್ಯಕರ್ತ ತಂಡಕ್ಕೆ ಊಟದ ವ್ಯವಸ್ಥೆಗಳು, ಮತ್ತು ಪೆಂಡಾಲ್ ವ್ಯವಸ್ಥೆ, ಮಂಟಪ ಎಲ್ಲವೂ ಎಲ್ಲದಕ್ಕೂ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್.
ಓಕೆ.
ಎಲ್ಲದಕ್ಕೂ ವ್ಯವಸ್ಥೆ ಮಾಡಿದ್ದೀವಿ
ಈ ಭಾಗದಲ್ಲಿ ಅಕ್ಷತೆ ಅದೆಲ್ಲ ತಾವು ಒಂದು ಹಂಚಿದ್ದೀರಾ ಸರ್, ಯಾವ ರೀತಿ ಅದೊಂದು?
ಹ್ಞೂ ಸರ್, ಮನೆ ಮನೆಗೂ ಕೂಡ ಅವಾಗ ಹಂಚಿದ್ದೀವಿ.
ಹ್ಞೂ
ಭಾಳ ಒಳ್ಳೆ ಜನಗಳ ಅಭಿಪ್ರಾಯ ಇದೆ.
ಓಕೆ
ಜನ ತುಂಬ ಖುಷಿ ಪಡ್ತಾರೆ, ಭಾಳ ಭಕ್ತಿ ಭಾವದಿಂದ ಅದನ್ನು ಪ್ರಸಾದ ಸ್ವೀಕರಿಸುವ ಪ್ರಸಾದ ಅನ್ನೋ ರೀತಿ ಸ್ವೀಕರಿಸ್ತಾರೆ. ಯಾಕೆಂತಂದರೆ ನಮ್ಗೆ ನಿಜವಾಗ್ಲೂ ಜನಗಳ ಮನಸ್ಸಲ್ಲಿ ಈ ಥರ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಅಕ್ಷತೆ ಹಂಚಕ್ಕೆ ಹೋದಾಗ ಗೊತ್ತಾಯಿತು ಈ ಭಾವನಾತ್ಮಕ ಸಂಬಂಧಗಳಾಗಿರ್ತಾರೆ, ಧಾರ್ಮಿಕ ಸಂಬಂಧಗಳು ಯಾವ ರೀತಿ ಇರ್ತದೆ, ಯಾವ ರೀತಿ ಗಟ್ಟಿಗೊಳಿಸ್ಕೊಂಡಿದ್ದಾರೆ ಜನ ಅಂತ ಗೊತ್ತಿರಲಿಲ್ಲ. ಈ ಅಕ್ಷತೆ ಹಂಚೋ ಮುಖಾಂತರವಾಗಿ ನಮ್ಗೆ ಗೊತ್ತಾಯ್ತು ಸರ್, ಜನಗಳ ನಾಡಿ ಮಿಡಿತ ನಮ್ಗೆ ಗೊತ್ತಾಯಿತು.
ಓಕೆ
ಯಾಕೆಂದರೆ ಶ್ರೀ ರಾಮಚಂದ್ರ ಪ್ರಭು ಬಗ್ಗೆ ಎಂಥ ಭಕ್ತಿ ಇದೆ, ಎಂಥ ಭಾವ ಇದೆ ಅಂತ ನಮ್ಗೆ ಅರ್ಥ ಆಗಿದೆ ಸರ್. ಮನೆ ಬಾಗಿಲಿಗೆ ಹೋದಾಗ ಅರ್ಥ ಆಗಿದೆ ಸರ್. ನಮ್ಮನ್ನು ಆಶೀರ್ವದಿಸಿದ್ದಾರೆ, ಭಾಳ ಪ್ರೀತಿಯಿಂದ ನಮ್ಮನ್ನು ಸ್ವಾಗತಿಸಿದ್ದಾರೆ. ಇನ್ನು ಎಷ್ಟೋ ಜನ ನಮಗೆ ಬರಲಿಲ್ಲ, ನಮಗೆ ಬರಲಿಲ್ಲ ಕಳಿಸ್ಕೊಡಿ. ಈಗಲೂ ಕೂಡ ಒಂದು ಅರ್ಧ ಗಂಟೆಯಿಂದ ಕೂಡ ಯಾರೋ ಫೋನ್ ಮಾಡಿದ್ರು, ನಮಗೆ ತಲುಪಿಲ್ಲ ಕಳಿಸ್ಕೊಡಿ ಅಂತ. ಈ ರೀತಿ ಇದೆ ಸರ್.
ಓಕೆ ಸರ್, ಇದೇ ಸಂದರ್ಭದಲ್ಲಿ ಒಂದು ವಿಶ್ವಕರ್ಮ, ಮೋದಿಯವರ ಒಂದು ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಹದಿನಾ ಹದಿಮೂರರಿಂದ ಹದಿನಾರು ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡಿದಾರಲ್ಲ ಸರ್, ಸೊ ಯಾವ ರೀತಿ ಇಲ್ಲಿ ಒಂದು ಅನುಭವ, ಒಂದು ಅನುಕೂಲ ತಗೊಳ್ತಿದ್ದಾರೆ ಸರ್ ಫಲಾನುಭವಿಗಳು?
ಹ್ಞೂ ಹ್ಞೂ ಸರ್, ಕಳೆದ ಮೂರು ವರ್ಷದಿಂದ ಕೋವಿಡ್ ಪರಿಸ್ಥಿತಿ ಸಂಕ ಕೋವಿಡ್ನ ಸಂಕಷ್ಟದಲ್ಲಿ ಜನ ಭಾಳ ತೊಂದರೆ ಪಟ್ಟಿದ್ದರು.
ಓಕೆ
ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಯೋಚನೆ ಮಾಡಿದ್ರು, ನಮ್ಮ ಪ್ರಜೆಗಳಿಗೆ ನಾವು ಯಾವ ಅನುಕೂಲ ಮಾಡ್ಬೋದು, ಯಾವ ರೀತಿ ಅನುಕೂಲ ಮಾಡ್ಬೋದು, ಏನು ಮಾಡ್ಬೋದು ಅಂತ ಅವ್ರು ಯೋಚನೆ ಮಾಡಿದ್ರು. ಭಾಳ ಸಂಕಷ್ಟ ಪರಿಸ್ಥಿತಿಯಲ್ಲಿ ಈ ವ್ಯಾಪಾರ ಮಾಡುವಂಥವ್ರಿಗೆ, ವ್ಯವಹಾರ ಮಾಡೋರಿಗೆ ತುಂಬ ಅನಾನುಕೂಲ ಆಗೋಯ್ತು. ಆ ಕೋವಿಡ್ ಸಂಕಷ್ಟ ಪರಿಸ್ಥಿತಿಯಲ್ಲಿ ತುಂಬ ತೊಂದರೆ ಅನುಭವಿಸ್ಬೇಕಾಯ್ತು. ಕಡೆಗೆ ಅವ್ರೇನು ಮಾಡಿದ್ರು, ಏನು ಈ ಕೆಳಸ್ತರದ ಹದಿನೇಳು ಥರದ, ಉದಾಹರಣೆ ಚಮ್ಮಾರರಿರ್ಬೋದು, ಬುಟ್ಟಿ ಎಣೆಯವರು ಇರ್ಬೋದು, ಪಾದರಕ್ಷೆ ಮಾಡುವಂಥವ್ರು ಇರ್ಬೋದು, ಕರಕುಶಲ ಇರ್ಬೋದು, ಆಮೇಲೆ ಮಡಿವಾಳ ಬಂಧುಗಳಿರ್ಬೋದು, ಸವಿತಾ ಸಮಾಜದ ಬಂಧುಗಳಿರ್ಬೋದು, ಬುಟ್ಟಿ ಎಣೆಯತಕ್ಕಂಥವ್ರು ಇರ್ಬೋದು, ಸುಮಾರು ಹದಿನೇಳು ಸ್ತರದ ಏನು ಈ ಕರಕುಶಲ ಅಂದರೆ ಕೈಗಾರಿಕೆ, ನಮ್ಮ ಕೈಯಲ್ಲಿ ಗುಡಿ ಕೈಗಾರಿಕೆ ಟೈಪಲ್ಲಿ ಯಾರು ಮಾಡ್ತಾರಲ್ಲ, ಈ ಕುಂಬಾರಿಕೆ, ಈ ಹಣತೆ ದೀಪ ಮಾಡೋವಂಥದ್ದು, ಮಣಿಸರ ಪೋಣಿಸುವಂಥದ್ದು, ಈ ತೋರಣಗಳು ಮಾಡೋವಂಥದ್ದು, ಇವ್ರನ್ನೆಲ್ಲರನ್ನೂ ಒಂದು ತೆಕ್ಕೆ ತಗೊಂಬಂದರು.
ಕರೆಕ್ಟ್, ಹೌದು ಹೌದು
ತಗೊಂಬಂದು ಹದಿಮೂರು ಸಾವಿರ ಕೋಟಿಯನ್ನು ಮೀಸಲಿಟ್ರು. ಈ ಜನಾಂಗಕ್ಕೆ ಹದಿಮೂರು ಸಾವಿರ ಕೋಟಿಯನ್ನು ಮೀಸಲಿಟ್ರು.
ಹಾಂ ಓಕೆ
ಇದು ಯಾವ ಸರ್ಕಾರನೂ ಮಾಡಿಲ್ಲ. ಹದಿಮೂರು ಸಾವಿರ ಕೋಟಿನ ಕೊಟ್ಟಿದ್ದಾರೆ, ಮೀಸಲಿಟ್ಟಿದ್ದಾರೆ. ಒಂದು ಲಕ್ಷ ಮೊದಲನೇ ಹಂತದಲ್ಲಿ ಒಂದು ಲಕ್ಷ ಕೊಟ್ಟು ಬಿಡುಗಡೆ ಮಾಡ್ತಾರೆ.
ಓಕೆ
ಒಂದು ಲಕ್ಷಕ್ಕೆ ವರ್ಷಕ್ಕೆ ಐದು ರೂಪಾಯಿ ಬಡ್ಡಿ, ಒಟ್ಟು ಹದಿಮೂರು ರೂಪಾಯಿ ಬಡ್ಡಿ ಇದೆ.
ಹಾಂ ಹಾಂ
ಎಂಟು ರೂಪಾಯಿ ಬಡ್ಡಿ ಕೇಂದ್ರ ಸರ್ಕಾರ ಕಟ್ಟುತ್ತೆ, ಐದು ಪರ್ಸೆಂಟ್ ಬಡ್ಡಿಯನ್ನು ಇವರು ಕಟ್ಟಬೇಕು.
ಓ
ಹದಿನೆಂಟು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ ತೀರ್ಸೋದಕ್ಕೆ.
ಓಕೆ
ಯಾವುದೇ ಗ್ಯಾರಂಟಿ ಇಲ್ಲ.
ಹ್ಞೂ ಹ್ಞೂ
ಯಾರು ಗ್ಯಾರಂಟಿ? ಅದಕ್ಕೆ ಗ್ಯಾರಂಟಿ ಅಣ್ಣ ತಮ್ಮನ್ ನಂಬಲ್ಲ, ತಂದೆ ಮಕ್ಕಳು ನಂಬಲ್ಲ.
ಹ್ಞೂ
ಅಂತಹ ಕಾಲದಲ್ಲಿ ಇವರೆಲ್ಲರಿಗೂ ಹದಿಮೂರು ಸಾವಿರ ಕೋಟಿಗೆ ಗ್ಯಾರಂಟಿ ಕೊಟ್ಟಿದ್ದಾರೆ ನರೇಂದ್ರ ಮೋದಿಯವರು. ಹಿಂದೆ ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿರಲಿಲ್ಲ. ಆ ಮಹಾನುಭಾವರು ಹದಿಮೂರು ಸಾವಿರ ಕೋಟಿಯನ್ನು ಕೊಟ್ಟು ದೇಶ ಅಭಿವೃದ್ಧಿ ಆಗಬೇಕು. ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಇವ್ರುಗಳು ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ಅಷ್ಟು ಕೋಟಿಯನ್ನು ಅವರು ಮೀಸಲಾಗಿಟ್ಟಿದ್ದಾರೆ. ಈಗಾಗಲೇ ಎಲ್ಲ ಮೆಸೇಜ್ ಬರ್ತಾ ಇದೆ. ಯಾರ್ಯಾರು ಅರ್ಜಿ ಸಲ್ಲಿಸಿದ್ರು ವಿಶ್ವಕರ್ಮ ಲೋನಿಗೆ ಅವ್ರಿಗೆಲ್ಲ ಬರ್ತಾ ಇದೆ. ಮೊದಲನೇ ಹಂತದಲ್ಲಿ ಒಂದು ಲಕ್ಷ ಕೊಡ್ತಾರೆ, ಹದಿನೆಂಟು ತಿಂಗಳಲ್ಲಿ ತೀರಿಸಿದ ನಂತರ ಮತ್ತೆ ಎರಡು ಲಕ್ಷ ಕೊಡ್ತಾರೆ. ಯಾವುದೇ ಗ್ಯಾರಂಟಿ ಇಲ್ಲ. ಹಾಗೆ ಅದನ್ನು ಮುದ್ರಾ ಕನ್ವರ್ಟ್ ಮಾಡಿ ಎರಡರಿಂದ ಮೂರು, ಮೂರರಿಂದ ಹತ್ತು ಲಕ್ಷದವರೆಗೂ ಕೂಡ ಅದನ್ನು ತಗೊಳ್ತಾರ ವ್ಯವಸ್ಥೆ ಮಾಡಿದ್ದಾರೆ. ಇದರಿಂದ ಅದ್ಭುತ. ನಾನು ಹಿಂದೆ ಯಾವ ಸರ್ಕಾರದಲ್ಲೂ ಕಂಡಿರಲಿಲ್ಲ, ಕೇಳಿರಲಿಲ್ಲ. ಜನಕ್ಕೆ ತುಂಬ ಉಪಯೋಗ ಆಗ್ತದೆ ಸರ್ ಇದರಿಂದ.
ಓಕೆ ಸರ್, ಹಾಗೆ ಇಪ್ಪತ್ತೆರಡನೇ ತಾರೀಕು ಪ್ರತಿ ಮನೆಯಲ್ಲೂ ಐದಕ್ಕಿಂತ ಹೆಚ್ಚು ದೀಪ ಹಚ್ಚೋ ಮುಖಾಂತರ ಅವ್ರು ಸಂಜೆ ದೀಪಾವಳಿ ಹಬ್ಬದ ಥರ ಆಚರಿಸಿ ಅಂತ ಒಂದು.
ಹ್ಞೂ
ಆಚರಣೆ ಮಾಡಿ.
ಆಮೇಲೆ ಇಪ್ಪತ್ತೆರಡನೇ ತಾರೀಕು ಪ್ರತಿದಿನ ಸಂಜೆ ಮುಸ್ಸಂಜೆಯಲ್ಲಿ ಗೋಧೂಳಿ ಸಮಯದಲ್ಲಿ ದಯಮಾಡಿ ಎಲ್ಲರ ಮನೆಯಲ್ಲೂ ಕೂಡ ಜ್ಯೋತಿ ಬೆಳಗಲಿ, ಎಲ್ಲರ ಬಾಳು ಹಸನಾಗಲಿ. ಪ್ರಭು ಶ್ರೀರಾಮಚಂದ್ರ ಹೆಸರಲ್ಲಿ ಪ್ರತಿ ಮನೆಯಲ್ಲೂ ಕೂಡ ಐದು ಅಣತೆಯನ್ನು ಬೆಳೆಸ್ ಬೆಳಗಿಸೋದ್ ಮುಖಾಂತರ ಈ ದೇಶ ಮತ್ತು ಈ ಈ ದೇಶ ಸಮೃದ್ಧಿ ಆಗಿರಲಿ, ಈ ಜನತೆ ಸಮೃದ್ಧಿ ಆಗಿರಲಿ, ಎಲ್ಲರೂ ಸುಖ ಸಂತೋಷದಿಂದ ದೇಶದ ಜನ ಬಾಳಲಿ ಅಂತೇಳಿ ನಾನು ಎರಡು ಮಾತು ತಿಳಿಸ್ತಾ ಇದ್ದೀನಿ ಸರ್.